ಬರ್ತಿದೆ, ಬರ್ತಿದೆ, ಬರ್ತಿದೆ.
ಮ್ಯಾಚ್ ಮಾಡಿ ತುಂಬ ಪೇಷನ್ಸ್, ತುಂಬ ಚೆನ್ನಾಗಿ ನೀಟ್.
ಖುಷಿ. ಎಡಿಟ್ ಮಾಡ್ಕೋಬೇಕು ಆಮೇಲೆ.
ಆನ್ ಮಾಡಿದ್ದೀರಾ? ಮೂರು ಜನ ಕರೆಕ್ಟಾಗಿ ಕಾಣ್ತಿದ್ದೀರಾ?
ಹಾಂ ಮ್ಯಾಮ್, ಹಾಂ ಮ್ಯಾಮ್.
ಖುಷಿ ಅವರೇ, ಏನು ಅನಿಸ್ತು ಇವತ್ತು?
ತುಂಬ ಚೆನ್ನಾಗಿತ್ತು. ಇಷ್ಟು ವರ್ಷದಲ್ಲಿ ನನ್ನ ಜರ್ನಿಯಲ್ಲಿ ಇದೇ ಫಸ್ಟ್ ಅಕಾಡೆಮಿಕಲ್ಲಿ ಲೇಟಾಗಿ ಮೇಕಪ್ ಸ್ಟಾರ್ಟ್ ಆಗಿ ಬೇಗ ಫಿನಿಶ್ ಆಗಿರೋದು. Especially it's a portfolio shoot.
Move. Expression, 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 slow, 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 slow. ಪರವಾಗಿಲ್ಲ, ಪರವಾಗಿಲ್ಲ, ಒಂದು ಟೈಮ್ ತೊಗೊಂಡು ಆರಾಮ್ಸೆ, ಆರಾಮ್ಸೆ, cool, cool. Expression, expression. Very good, very good. Slow, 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 slow. Hold ಮಾಡಿ, ಹೋಲ್ಡ್ ಮಾಡಿ. Relax, relax. Next, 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 next. ಆರಾಮ್ಸೆ, ಆರಾಮ್ಸೆ, ಆರಾಮ್ಸೆ ಮೇಡಮ್. ಬನ್ನಿ, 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 ಸ್ವಲ್ಪ ಫಾಸ್ಟ್.
ಅದು ಹೆಂಗೆ ಅನಿಸ್ತದೆ ನನಗೆ ಹೆವಿ ಅಂತ ಅನಿಸ್ತಾನೆ. ಮಳೆ ಬಂದ್ರೂ ಸಹ ನನಗದು ಏನೂ ಪ್ಯಾಚಿನೂ ಆಗಿಲ್ಲ, ಏನೂ ಆಗಿಲ್ಲ ನನಗೆ. ಹಾಗೆ ಒಂಥರ ಸ್ಟಿಕ್ಕಿಯಾಗಿ ಕುತ್ಕೊಂಡ್ಬಿಟ್ಟಿದೆ ನನ್ನ ಫೇಸಲ್ಲಿ.
ನಿಮ್ಮ ವಿಡಿಯೋಸ್ ನೋಡಿ ನಾನು ಅಕ್ಕನ ಥರ ಆಗಬೇಕು, ಅಟ್ಲೀಸ್ಟ್ ಇಂಡಿಪೆಂಡೆಂಟಾಗಿ ದುಡಿಬೇಕು ಅನ್ನೋದಕ್ಕೋಸ್ಕರ ಬಂದೆ ಸರ್. ನಮ್ಗೆ ಸ್ಫೂರ್ತಿ ಅಷ್ಟೇ.
ಹಾಗೆ ರೀ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಈ ಒಂದು ವಿಡಿಯೋ ನಿಜವಾಗ್ಲೂ ತುಂಬಾ ಕಲರ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮ Pro Batch 5th ಸ್ಟೂಡೆಂಟ್ಸ್ನ portfolio and certification day ಯಾವ ರೀತಿ ಆಯಿತು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕು, ಹಿಂಗೆ ಆಗಬೇಕು ಅಂತೆಲ್ಲ ತುಂಬ ತಲೆ ಕೆಡಿಸ್ಕೊಂಡು ಈ ಒಂದು ದಿನ ಸಕ್ಸಸ್ಫುಲ್ಲಾಗಿ ಆಗೋದಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ನಮ್ಮ ಸ್ಟೂಡೆಂಟ್ಸು ಮತ್ತು ನಮ್ಮ ಜೊತೆ ಅವತ್ತು ಬಂದಂಥ ಮಾಡಲ್ಸು ಮತ್ತು ನಮ್ಮ ಫೋಟೋಗ್ರಫಿ ಮಾಡಿಕೊಟ್ಟಂಥ ಟೀಮು ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.
ಇದು ಪೋರ್ಟ್ಫೋಲಿಯೋದ ಹಿಂದಿನ ದಿನ. ಆವತ್ತು ಒಂದು ಸಿಂಪಲ್ ಮೇಕಪ್ ಇತ್ತು, ಬಂದು ಇಲ್ಲೇ ನಮ್ಮ ಸ್ಟುಡಿಯೋಗೆ ಮಾಡಿಸ್ಕೊಂಡು ಹೋದರು. ಹಾಗೆ ಇನ್ನೊಬ್ಬರು ಕೂಡ ಸಡನ್ನಾಗಿ ಜ್ಯುವೆಲ್ಸ್ ತೊಗೊಂಡೋಗೋಕ್ಕೆ ಅಂತ ಬಂದಿದ್ದರು. ಬಟ್ ಅಲ್ಲಿ ಒಬ್ಬರು ರೆಡಿಯಾಗಿದ್ದನ್ನು ನೋಡಿ ನನಗೂ ಕೂಡ ಮಾಡಿಕೊಡಿ ಅಂತ ಕೇಳಿ ಅವರು ಕೂಡ ಬೀಗರೂಟಕ್ಕೆ ರೆಡಿಯಾಗಿ ಹೋದರು. ಅದಾದಮೇಲೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇವತ್ತು ಪ್ರಾಡಕ್ಟ್ಸ್ ಎಲ್ಲ ಹಿಂದಿನ ದಿನ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಲ್ಲ, ಅದನ್ನೆಲ್ಲ ಅರೇಂಜ್ ಮಾಡ್ಕೊತಿದ್ದಾರೆ. ನೆಕ್ಸ್ಟ್ ಡೇಗೆ ಪೋರ್ಟ್ಫೋಲಿಯೋ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, 1 ವೀಕ್ ಫುಲ್ಲು ಶೆಡ್ಯೂಲ್ ಆಗಿತ್ತು. ಇವತ್ತು ಏನೇನೆಲ್ಲ ಆಗಬೇಕು ಅಂತ ಫಸ್ಟೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ನಾವು ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಿಂದಿನ ದಿನ ಎಲ್ಲದನ್ನು ಕೂಡ ಬಂದು ಅರೇಂಜ್ ಮಾಡ್ಕೊತಿದ್ದಾರೆ. ಈ ಒಂದು ಬ್ಯಾಚಲ್ಲಿ ಔಟ್ಡೋರಲ್ಲಿ ಫೋಟೋಶೂಟ್ನ ಮಾಡಬೇಕಂತ ಪ್ಲ್ಯಾನ್ ಇತ್ತು. ನಾನು ತುಂಬ ಸಲ ಅಂದ್ಕೊಂಡಿದ್ದೆ ಪ್ರತಿ ಬ್ಯಾಚಲ್ಲಿ ಕೂಡ, ಬಟ್ ಆಗಿರಲಿಲ್ಲ. ಬಟ್ ಈ ಸಲ ರೆಸಾರ್ಟ್ನ ಬುಕ್ ಮಾಡಿ ಅಲ್ಲೇ ಮಾಡಿಸೋಣ ಫೋಟೋಶೂಟ್ನ ಅಂತ ಪ್ಲ್ಯಾನ್ ಇತ್ತು. ಅದಕ್ಕೋಸ್ಕರ ಎಲ್ಲ ನೆಕ್ಸ್ಟ್ ಡೇ ಹೋಗ್ಬೇಕಲ್ಲ ಬೇಗ ಅಂದ್ಬಿಟ್ಟು ಹಿಂದಿನ ದಿನವೇ ಬಂದು ಎಲ್ಲದೂ ಕೂಡ ಅರೇಂಜ್ ಮಾಡ್ಕೊತಿದ್ದಾರೆ. ಅವರು ತಗೊಂಡಿರೋವಂಥ ಪ್ರಾಡಕ್ಟ್ಸಲ್ಲೇ ನಮ್ಮ ಸ್ಟೂಡೆಂಟು ಈ ಸಲ ಪೋರ್ಟ್ಫೋಲಿಯೋನ ಮಾಡ್ತಿರೋದು. ಯಾಕೆ ಅಂದರೆ ಅವ್ರಿಗೂ ಕೂಡ ಯಾವ ರೀತಿ ಪ್ರಾಡಕ್ಟ್ಸ್ಗಳನ್ನ, ಹೊಸ ಪ್ರಾಡಕ್ಟ್ಸ್ಗಳನ್ನ ಯಾವ ರೀತಿ ಯೂಸ್ ಮಾಡಬೇಕು, ಯಾವ ರೀತಿ ಅರೇಂಜ್ ಮಾಡ್ಕೋಬೇಕು ಅನ್ನೋದೆಲ್ಲ ಐಡಿಯಾ ಬರುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟು ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ ನಾನು ಇದನ್ನೇ ರೆಫರ್ ಮಾಡ್ತೀನಿ. ಫೈನಲ್ ದಿನ ಅವರು ಅವರ ಪ್ರಾಡಕ್ಟ್ಸಲ್ಲೇ ಮೇಕಪ್ನ ಮಾಡ್ತಾರೆ. ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ವಿ. ಇದು ಬಂದು ಪೋರ್ಟ್ಫೋಲಿಯೋ ದಿನ. ನನಗೆ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ನಾಮಕರಣ ಮೇಕಪ್ಪು ಬುಕ್ ಆಗಿತ್ತು. ಬೆಳಗ್ಗೆನೇ ಹೋಗಿ ಒಂದು 10 o'clock ಅಷ್ಟರಲ್ಲಿ ಅಲ್ಲಿ ವರ್ಕ್ನ ಮುಗಿಸಿ ಬಂದೆ. ತುಂಬಾ ಖುಷಿಯಾಗಿದ್ದರು ಅವರು ಕೂಡ. ನೋಡ್ತಿರ್ಬೋದು ಅವ್ರ ಹಸ್ಬೆಂಡ್ ರಿಯಾಕ್ಷನ್ ಹೇಗಿದೆ ಅಂತ. ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಬಂದೆ. ಇವತ್ತು ನನ್ನ ಮಗನ ಬರ್ತಡೇ ಕೂಡ ಇತ್ತು. ಆನ್ಲೈನಲ್ಲಿ ಒಂದು ಬಟ್ಟೆ ತರಿಸಿದ್ದೆ, ಅದು ಬೇಡ ಅಂತ ಇಷ್ಟ ಆಗಿಲ್ಲ ಅಂತ ಹಾಕ್ಕೊಳ್ದಲ್ಲೇ ಮನೇಲಿ ಹಠ ಮಾಡ್ತಿದ್ದ ಅಂತ ನನ್ನ ಮಗಳು ಫೋನ್ ಮಾಡಿದ್ಲು. ಹಂಗಾಗಿ ಬಂದು ಮತ್ತೊಂದು ಅವನಿಗೆ ಬಟ್ಟೆ ತಗೊಂಡು, ಹಾಗೆ ಒಂದು ಜೊತೆ ಶೂ ಕೂಡ ತಗೊಂಡು ಹಾಕಿಸ್ಕೊಂಡು ನಾವಿವತ್ತು ಫೋಟೋಶೂಟ್ ನಡೀತಾ ಇರೋವಂಥ ಲೊಕೇಶನ್ಗೆ ರೀಚ್ ಆದ್ವಿ. ಫುಲ್ಲು ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಆ ಟೈಮಲ್ಲೇ ಹುಷಾರು ಕೂಡ ಇರಲಿಲ್ಲ. ಅದು ಯಾವ ರೀತಿ ಕಳೀತೋ ಈ ದಿನ ಅಂತಲೇ ಹೇಳೋಕ್ಕಾಗಲ್ಲ. ಆದರೆ ಚೆನ್ನಾಗಾಯಿತು ಫೈನಲಾಗಿ. ತುಂಬಾ ಪ್ಲ್ಯಾನ್ ಮಾಡಿ ತುಂಬ ತಲೆ ಕೆಡಿಸ್ಕೊಂಡಿದ್ದಕ್ಕೂ ತುಂಬ ಚೆನ್ನಾಗಾಯಿತು. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ಒಂದು ಲೊಕೇಶನ್ ಬಂದು ಇಲ್ಲೇ ನಮ್ಮ ಕುಣಿಗಲಿನ ಒಂದು 22 ಕಿಲೋಮೀಟರ್ಸ್ ದೂರದಲ್ಲಿದೆ. ಚಂದ್ರವನ ಅಂದ್ಬಿಟ್ಟು ಒಂದು ಫಾರ್ಮ್ ಹೌಸು, ಅದನ್ನು ಅವರು ರೆಸಾರ್ಟ್ ಥರ ಕನ್ವರ್ಟ್ ಮಾಡಿದ್ದಾರೆ. ಇದನ್ನು ನಾವು ಬುಕ್ ಮಾಡ್ಕೊಂಡಿದ್ವಿ ನಮಗೆ ಇವತ್ತು ಒಂದು ದಿನಕ್ಕೆ ಅಂದ್ಬಿಟ್ಟು, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅಂತ. ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಬೆಳಗ್ಗೆ ಬರೋದು ಸ್ವಲ್ಪ 1 ಅವರ್ ಲೇಟ್ ಆಯಿತು ನಾವು. ಬಟ್ ಓಕೆ, ಪರವಾಗಿಲ್ಲ, ಬೇರೆ ಯಾರೂ ಇರಲಿಲ್ಲ. ತುಂಬಾ ಚೆನ್ನಾಗಿದೆ ಲೊಕೇಶನ್ ಅಂತೂ. ಇಷ್ಟು ಹತ್ರದಲ್ಲಿ ಈ ಥರ ಒಂದು ಲೊಕೇಶನ್ ಇದೆಯಾ ಅಂತ ನಂಬೋಕ್ಕೆ ಆಗಲ್ಲ. ಯಾವುದೋ ಒಂದು ಸಕಲೇಶ್ಪುರನೋ ಚಿಕ್ಕಮಂಗ್ಳೂರ್ಗೋ ಹೋದಂಗೆ ಫೀಲ್ ಆಗ್ತಿತ್ತು ನಮಗೆಲ್ಲರಿಗೂ ಕೂಡ. ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲರೂ ಖುಷಿಪಟ್ಟರು, ಚೆನ್ನಾಗಿದೆ ಲೊಕೇಶನ್ ಅಂತ. ನನಗೂ ಕೂಡ ಅಷ್ಟೇ, ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು Instagramಲ್ಲಿ ನೋಡಿ ಬುಕ್ ಮಾಡಿದ್ದಿದ್ದು. ಫಸ್ಟ್ ಟೈಮ್ ನೋಡಿದ್ದು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆ ಮಾಡಲ್ಸ್ಗಳು ಅಷ್ಟೇ, ಎಲ್ಲರೂ ಚೆನ್ನಾಗಿದೆ ಲೊಕೇಶನು, ಫೋಟೋಶೂಟ್ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಅವರು ಕೂಡ ಎಲ್ಲರೂ ಖುಷಿಯಾದರು.
ನಾವು ಲೊಕೇಶನ್ಗೆ ಹೋದ ತಕ್ಷಣ ಎಲ್ಲ ನಮ್ಮದು ಕಿಟ್ಗಳನ್ನೆಲ್ಲ ಅರೇಂಜ್ ಮಾಡಿಕೊಂಡು, ಮಾಡೆಲ್ಸ್ಗಳಿಗೆಲ್ಲ ಕಾಸ್ಟ್ಯೂಮ್ ಎಲ್ಲ ಫೈನಲ್ ಮಾಡಿಕೊಂಡು, ಹಾಗೆ ಮೇಕಪ್ಪು ಕೂಡ ಸ್ಟಾರ್ಟ್ ಆಯಿತು. ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಯಾರು ಏನು ಎಲ್ಪ್ ಇಲ್ದಲೇ ಅವರು ಇವತ್ತು ಓನಾಗಿ ಈ ಒಂದು ವರ್ಕ್ನ ಮಾಡೋ ಅಂಥದ್ದು. ಎಕ್ಸಾಮ್ ಡೇ ಅಂತಲೇ ಹೇಳ್ಬೋದು. ಚಿಕ್ಕ ಪುಟ್ಟ ಹೆಲ್ಪು ಅಸಿಸ್ಟ್ ಮಾಡೋಕ್ಕೆ ಅಲ್ಲಿ ಇರ್ತೀವಿ ನಾವು ಅಷ್ಟೇ. ಬಟ್ ಕಂಪ್ಲೀಟಾಗಿ ಎಲ್ಲ ವರ್ಕ್ ಅವ್ರದ್ದೇ ಆಗಿರುತ್ತೆ. ಯಾವುದೇ ಒಂದು ಪ್ರಾಡಕ್ಟ್ನ ಚೂಸ್ ಮಾಡೋದ್ರಿಂದ ಹಿಡಿದು ಎಲ್ಲದೂ ಕೂಡ ಅವರೇ ಮಾಡಿ ಇವತ್ತು ಫೈನಲ್ ಲುಕ್ನ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಊಟದ ಟೈಮ್ ಕೂಡ ಆಯಿತು. ಎಲ್ಲರಿಗೂ ಏನೇನು ಬೇಕಂತ ಕೇಳಿದ್ವಿ. ಕೆಲವೊಬ್ಬರು ನಾನ್ ವೆಜಿಟೇರಿಯನ್ಸ್ ಇದ್ದರು, ಕೆಲವೊಬ್ಬರು ವೆಜಿಟೇರಿಯನ್ಸ್ ಇದ್ದರು. ಅವ್ರಿಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತರಿಸಿ ಅಲ್ಲಿಗೆ ಕೊಟ್ವಿ. ಈ ಒಂದು ರೆಸಾರ್ಟಲ್ಲಿ ಊಟದ್ದು ಒಂದು ಸ್ವಲ್ಪ ಈ ಥರ ಇದೆ ಅಷ್ಟೇ. ಅಂದರೆ ಅಲ್ಲಿ ಊಟ ಎಲ್ಲ ಏನೂ ಸಿಗಲ್ಲ, ಹೊರಗಡೆಯಿಂದ ನಾವು ತಗೊಂಡೋಗಿ ತಿನ್ಬೋದು, ಇಲ್ಲ ನಾವೇನಾದರೂ ಪ್ರಾಡಕ್ಟ್ಸ್ನ ತಗೊಂಡೋಗಿ ನಾವೇ ಕುಕ್ ಕೂಡ ಮಾಡ್ಕೋಬೋದು. ಇಲ್ಲಾಂದ್ರೆ ಅಲ್ಲಿ ಕೆಲಸದವ್ರು ಇದ್ದಾರೆ, ಅವ್ರ ಕೈಲಿ ಕೂಡ ಅಡುಗೆನ ಮಾಡಿಸಿ ಕೊಡ್ತಾರೆ. ಅದಕ್ಕೆ ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಬಟ್ ನಮಗೆ ಅಷ್ಟೆಲ್ಲ ಪೇಷನ್ಸ್ ಇರಲಿಲ್ಲ. ನಾವು ಐಟಮ್ ಎಲ್ಲ ತಗೊಂಡೋಗೋ ಅಷ್ಟು ಕೂಡ ನಂಗೆ ಅಲ್ಲಿ ಟೈಮ್ ಇರಲಿಲ್ಲ. ಹಾಗಾಗಿ ನಾವು ಹೊರಗಡೆಯಿಂದನೇ ಊಟನ ಅಲ್ಲಿಗೆ ನಮ್ಮ ಮನೆಯವರೇ ಹೋಗಿ ತಗೊಂಬಂದಿದ್ರು. ಎಲ್ಲರಿಗೂ ಏನೇನು ಬೇಕು ಕೇಳ್ಕೊಂಡು, ಒಬ್ಬೊಬ್ರು ಮಶ್ರೂಮ್ ಫ್ರೈಡ್ ರೈಸ್ ಬೇಕು ಅಂದರು, ಒಬ್ಬೊಬ್ರು ವೆಜ್ ಫ್ರೈಡ್ ರೈಸ್ ಕೇಳಿದ್ರು, ಒಬ್ಬರು ಬಿರಿಯಾನಿ ಅಂದರು. ಈ ಥರ ಯಾರ್ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಊಟ ಎಲ್ಲ ತರಿಸಿ ಕೊಟ್ಟು ಎಲ್ಲರೂ ಕೂಡ ಖುಷಿಯಾಗಿ ಊಟನೂ ಕೂಡ ಮುಗಿಸ್ಕೊಂಡ್ವಿ. ಚೆನ್ನಾಗಿತ್ತು. ಅಲ್ಲೇ ನಿಯರ್ ಒಂದು ಹೋಟೆಲಲ್ಲಿ ಮನೆಯವರು ತೊಗೊಂಬಂದಿದ್ರು. ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಇವಾಗ ಹೇರ್ ಸ್ಟೈಲ್ನ ಕಂಪ್ಲೀಟ್ ಮಾಡ್ತಿದ್ದಾರೆ. ಮೇಕಪ್ ಎಲ್ಲ ಫಸ್ಟ್ ಮಾಡಿಕೊಂಡು ಸ್ಯಾರಿ ಡ್ರೇಪಿಂಗ್ ಎಲ್ಲ ಮುಗಿಸ್ಕೊಂಡು ಫೈನಲ್ ಆಗಿ ಹೇರ್ ಸ್ಟೈಲ್ನ ಕೂಡ ಮಾಡ್ತಿದ್ದಾರೆ. ನಾವು ವರ್ಕ್ನ ಸ್ಟಾರ್ಟ್ ಮಾಡೋ ಅಷ್ಟರಲ್ಲೇ ಆಲ್ರೆಡಿ 1 ಗಂಟೆ 1:30 ಏನೋ ಆಗೋಗಿತ್ತು. ಹೇಳಿದ್ನಲ್ಲ, ಎಲ್ಲ ಅರೇಂಜ್ ಮಾಡಿಕೊಂಡು ಇಷ್ಟು ಜನನ ಕರ್ಕೊಂಡು ಅಲ್ಲಿಗೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಬಟ್ ಓಕೆ, ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ನಾನು ಫಸ್ಟೇ ಇನ್ಫಾರ್ಮ್ ಮಾಡಿದ್ದೆ. ಯಾಕಂದರೆ ಅವಾಗೆಲ್ಲ ಮಳೆ ಕೂಡ ಬರ್ತಿತ್ತು, ಹಿಂದಿನ ದಿನ ಎಲ್ಲ ಸಖತ್ ಮಳೆ ಬಂದ್ಬಿಟ್ಟಿತ್ತು. ಇವತ್ತು ಏನಾದರೂ ಮಳೆ ಬಂತು ಅಂದರೆ ಸುಮ್ಮನೆ ನಾವು ಅಷ್ಟು ಕಷ್ಟಪಟ್ಟಿದ್ದು ವೇಸ್ಟ್ ಆಗುತ್ತೆ, ಎಲ್ಲ ಆರಾಮಾಗಿ ಬೇಗ ಬೇಗ ಮುಗಿಸಿ ಅಂತ ಎಲ್ಲ ಫಸ್ಟೇ ಹೇಳಿದ್ರಿಂದ ಆನ್ ಟೈಮ್ಗೆ ಎಲ್ಲರೂ ಕೂಡ ತುಂಬ ನೀಟಾಗಿ ವರ್ಕ್ನ ಮಾಡಿ ಮುಗಿಸಿದ್ರು. ಒಂದು 3 to 4 hours ಒಳಗಡೆ ಫೈನಲಾಗಿ ನಾವೇನು ಅಂದ್ಕೊಂಡಿದ್ವಿ ಅದೆಲ್ಲ ಸ್ಟಾರ್ಟ್ ಆಯಿತು. ಅಂದರೆ ಫೋಟೋಶೂಟು ಸ್ಟಾರ್ಟ್ ಆಯಿತು. ನಾನು ಕೂಡ ಈಗ ಸ್ವಲ್ಪ ರೆಡಿ ಆದೆ ಎಲ್ಲರದು ಆದಮೇಲೆ. ಫುಲ್ಲು ನನಗೆ ಹುಷಾರಿರಲಿಲ್ಲ ಅವತ್ತು ಬೆಳಗ್ಗೆ. ನಾನು ಹಂಗಾಗಿ ಯಾವುದೇ ರೀತಿ ವೀಡಿಯೋ ಕೂಡ ಮಾಡೋ ಅಷ್ಟು ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ಇವತ್ತು ಫಸ್ಟೇ ಫಿಕ್ಸ್ ಆಗೋಗಿತ್ತು, ಮಾಡೆಲ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿಬಿಟ್ಟಿದ್ವಿ, ಹಾಗೆ ರೆಸಾರ್ಟು ಬುಕ್ ಮಾಡಿದ್ವಿ, ಮತ್ತು ಎಲ್ಲರೂ ಕೂಡ ಸ್ಟೂಡೆಂಟ್ಸ್ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಹಂಗಾಗಿ ಪೋಸ್ಟ್ಪೋನ್ ಮಾಡೋದು ಬೇಡ, ಇವತ್ತೇ ಮುಗಿಸ್ಬಿಡೋಣ ಅಂದ್ಬಿಟ್ಟು ಹೇಗಾಗುತ್ತಾಗಲಿ ಅಂತ ಅಂದ್ಕೊಂಡು ಬಂದಿದ್ದು. ಫುಲ್ಲು ನಂಗೆ ಹುಷಾರಿರಲಿಲ್ಲ ಅವತ್ತು. ಬಟ್ ಮಧ್ಯಾಹ್ನದವರೆಗೂ ಸ್ವಲ್ಪ ಮೆಡಿಸನ್ ಎಲ್ಲ ತಗೊಂಡು ಊಟ ಎಲ್ಲ ಮಾಡಿ ಈಗ ಸ್ವಲ್ಪ ಸುಧಾರಿಸ್ಕೊಂಡೆ ಮಧ್ಯಾಹ್ನ ಅಂತ ಅನ್ನಿಸ್ತು. ಆಮೇಲೆ ಸ್ವಲ್ಪ ರೆಡಿಯಾಗಿ ಹೊರಗಡೆ ಬಂದಮೇಲೆ ಸರಿ ಹೋಯಿತು ನನಗೆ.
ಸಿಂಡ್ರಲ್ಲ ಸಿಂಡ್ರಲ್ಲ ಅವರು
ಈಗ ಅದೇ ಅಂದ್ಕೊತಿದ್ದೀನಿ ನಾನು ಅವತ್ತು ಇವಾಗಿರೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿ ವೀಡಿಯೋ ಎಲ್ಲ ಮಾಡ್ಬೋದಿತ್ತು ಅಂತ ಅನ್ನಿಸ್ತಿದೆ.
ಡ್ರೆಸ್ಸು ತೂಕ ಇಲ್ವಾ?
ನಿಜವಾಗ್ಲೂ ಅವತ್ತಂತೂ ಸಿಕ್ಕಾಬಟ್ಟೆ ನನಗೆ ಲೈಫಲ್ಲೇ ಫಸ್ಟ್ ಟೈಮು ಅಷ್ಟು ಹುಷಾರು ತಪ್ಪಿದ್ದು ನಾನು.
ಓಕೆ.
ಯಾಕೆ ಅಂತ ಗೊತ್ತಿಲ್ಲ, ಯಾಕೆಂದರೆ ಸ್ವಲ್ಪ ಟೆನ್ಷನ್ ಇತ್ತು, ಬ್ಯಾಕ್ ಟು ಬ್ಯಾಕ್ ವರ್ಕ್ ಇತ್ತು, ಹಂಗಾಗಿ ಇರ್ಬೋದು. ಬಟ್ ಇಲ್ಲಿ ಫೋಟೋಶೂಟ್ ನಡೆಯೋ ಟೈಮಲ್ಲಂತೂ ರೆಡಿಯಾಗಿ ಕೆಳಗಡೆ ಬಂದಮೇಲೆ ಎಲ್ಲ ಸ್ವಲ್ಪ ಸರಿ ಹೋಯಿತು, ಬಾಡಿ ಒಂದು ಸ್ವಲ್ಪ ನಾರ್ಮಲ್ ಕಂಡೀಷನ್ಗೆ ಬಂತು. ಹಂಗಾಗಿ ಒಂದು ಸ್ವಲ್ಪ ಆಮೇಲೆ ನನಗೆ ಮೂಡು ಕೂಡ ಸರಿ ಹೋಯಿತು ಅಂತಲೇ ಹೇಳ್ಬೋದು. ಹಾಗೆ ಸ್ಟೂಡೆಂಟ್ಸು ಕೂಡ ಎಲ್ಲ ನಂಗೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಕೂಡ ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಅವ್ರಿಗೂ ಕೂಡ ಇವತ್ತು ಒಂದು ಅವ್ರಿಗೆ ಸ್ಪೆಷಲ್ ಡೇ ಆಗಿರುತ್ತೆ, ನಮ್ಮಿಂದ ಅದು ಕೂಡ ಹಾಳಾಗಬಾರ್ದು ಅಂದ್ಬಿಟ್ಟು ಆದಷ್ಟು ಎಷ್ಟಾಗುತ್ತೆ ಅಷ್ಟು ನಾನು ಕೂಡ ಅವ್ರ ಜೊತೆಯಲ್ಲೇ ಇದ್ದು ಫೋಟೋಶೂಟ್ ಎಲ್ಲ ಮಾಡಿಸ್ದೆ. ತುಂಬಾ ಚೆನ್ನಾಗಿ ಬಂತು ಔಟ್ಪುಟ್ ಅಂತೂ. ಸುಪ್ರೀತ್ ಅಣ್ಣನೂ ಕೂಡ ಹೇಳಿದ ಟೈಮ್ ಕರೆಕ್ಟಾಗಿ ಬಂದು ನಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ವೀಡಿಯೋಸು ಫೋಟೋಸ್ ಎಲ್ಲದನ್ನು ಕೂಡ ಮಾಡಿಕೊಟ್ರು. ಹಂಗಾಗಿ ಎಲ್ಲದೂ ಕೂಡ ಇವತ್ತು ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಮಾಡಲ್ಸು ರೆಡಿಯಾಗಿ ಆಲ್ರೆಡಿ ಫೋಟೋಶೂಟ್ನ ಮಾಡ್ತಾ ಇದ್ದಾರೆ. ಹಾಗೆ ನಾವು ಈಗ ರಿವ್ಯೂನು ಕೂಡ ಬೇಕಲ್ವ ನಮಗೆ ಸ್ಟೂಡೆಂಟ್ಸ್ ಬಗ್ಗೆ, ಸ್ಟೂಡೆಂಟ್ಸ್ ವರ್ಕ್ ಬಗ್ಗೆ. ಈಗ ಇವರು ನಮಗೆ ಬರೀ ಮಾಡಲ್ಸ್ ಅಲ್ಲ, ಇವರು ನಮಗೊಬ್ರು ಕ್ಲೈಂಟ್ ಅಂದ್ಕೊಂಡು ನಾವು ಅವ್ರ ಜೊತೆ ವರ್ಕ್ನ ಮಾಡಿರೋ ಅಂಥದ್ದು. ಅವ್ರಿಗೆ ಏನು ಅನ್ನಿಸ್ತು ನಮ್ಮ ಸ್ಟೂಡೆಂಟ್ಸ್ ವರ್ಕು, ಅವ್ರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅನ್ನೋದನ್ನು ಕೂಡ ನಾವು ಅಲ್ಲಿ ತಿಳ್ಕೊಬೇಕಾಗುತ್ತೆ. ಹಂಗಾಗಿ ಇನ್ನೊಂದು ಕಡೆ ಫೋಟೋಶೂಟ್ ನಡೀತಿತ್ತು, ಆ ಟೈಮಲ್ಲಿ ನಾನು ಕೂಡ ಹಾಗೆ ಕೂತ್ಕೊಂಡು ಮಾಡಲ್ಸ್ನೆಲ್ಲ ಮಾತಾಡಿಸಿ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಇವಾಗ ನಾವು ಏನು ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಮಾಡಿರೋವಂಥ ಕೆಲಸನ ಯಾವ ರೀತಿ ಪ್ರೆಸೆಂಟೇಷನ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಂಗಾಗಿ ಈ ಒಂದು ಕೆಲಸನೂ ಕೂಡ ನಾವಲ್ಲಿ ಮಾಡಬೇಕಿತ್ತು. ತೋರಿಸ್ತೀನಿ ನಿಮಗೂ ಕೂಡ ಏನು ಹೇಳಿದ್ದಾರೆ ಮಾಡಲ್ಸ್ ಎಲ್ಲ ನಮ್ಮ ಸ್ಟೂಡೆಂಟ್ ವರ್ಕ್ ಬಗ್ಗೆ ಅಂತ. ಪ್ರತಿಯೊಬ್ಬರು ಕೂಡ ಒಳ್ಳೆ ರಿವ್ಯೂನ ಕೊಟ್ಟರು. ಹಾಗೆ ನಾವು ಯಾರಿಗೂ ಕೂಡ ಈ ಥರ ಮಾತಾಡಿ ಇದೇಳಿ ಅದೇಳಿ ಅಂತ ಹೇಳ್ಕೊಟ್ಟಿಲ್ಲ. ಅವ್ರು ಹಂಗೂ ಕೇಳಿದ್ರು ಏನಾದರೂ ಹೇಳ್ಬೇಕಂದ್ರೆ ನಿಮ್ಗೆ ಏನು ಅನ್ನಿಸುತ್ತೆ ಜೆನ್ಯೂನಾಗಿ ಹೇಳಿ ಅಂತಲೇ ನಾನು ಹೇಳಿದ್ದು.
ಹೇಳಿ ಮಾನ್ಯ ಅವರೇ, ಏನನ್ಸ್ತು ನಮ್ಮ ಸ್ಟೂಡೆಂಟ್ ವರ್ಕ್?
ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ರು ಆ್ಯಂಡ್ ಪ್ರತಿಯೊಂದು ಆಗಿರ್ಬೋದು ತುಂಬ ಬೇಗ ಮಾಡಿದ್ರು, ಅದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಪ್ರತಿಯೊಂದು ಡೀಟೇಲಿಂಗ್ನು ಅಪ್ ಟು ಪಾಯಿಂಟ್ ಮಾಡಿದ್ರು. ಐಲೈನರ್ ಇರ್ಬೋದು, ಲಿಪ್ಸ್ಟಿಕ್ ಇರ್ಬೋದು, ಫೌಂಡೇಶನ್ ಚೂಸಿಂಗ್ ಇರ್ಬೋದು. ಯಾಕಂದರೆ ನಂದು ಡಸ್ಕಿ ಟೋನು, ಅಷ್ಟು ಈಸಿ ಅಲ್ಲ ನನಗೆ ಬ್ಲೆಂಡ್ ಮಾಡಿ ಹಾಕೋದು. ಆ್ಯಂಡ್ ಅವರನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಔಟ್ಫಿಟ್ ಕೂಡ ತುಂಬ ಪ್ರೀತಿಯಾಗಿದೆ, ನಂಗೆ ತುಂಬ ಇಷ್ಟ ಆಯಿತು.
ಇಷ್ಟ ಆಯ್ತಾ?
Thank you ma'am.
ಇಷ್ಟ ಆಯ್ತಾ ma'am? Jewels, hair style?
Hair style ಅಷ್ಟೇ ತುಂಬ ಬೇಗ ಮಾಡಿದ್ರು, ನಂಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಜ್ಯುವೆಲ್ಸ್ ಕೂಡ ಔಟ್ಫಿಟ್ಟಿಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತದೆ. Very nice and all the best.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಮ್ಮ ಸ್ಟೂಡೆಂಟ್?
10 on 10 on 9 ಕೊಡ್ತೀನಿ, ಯಾಕಂದರೆ ಫುಲ್ 10 on 10 ಕೊಟ್ಬಿಟ್ರೆ ಇಲ್ಲ ಅಂದ್ಬಿಟ್ಟು ಓಕೆ ಅಂತ ಇದು ಮಾಡ್ಬಿಡ್ತಾರೆ.
ಹಾಂ ಹಾಂ
ಇನ್ನೂ ಅವ್ರು ಚೆನ್ನಾಗಿ ಮಾಡಲಿ, ಇನ್ನೂ ಬೆಸ್ಟ್ ರಿಸಲ್ಟ್ಸ್ ಬರಲಿ.
ಫಸ್ಟ್ ಟೈಮ್ ಮಾಡಿರೋದಲ್ವಾ?
ಹೌದು.
ಓಕೆ, ನಿಮಗೇನು ಅನಿಸ್ತು?
ನನಗೂ ಇಷ್ಟ ಆಯ್ತು.
ಮಾಡ್ಬೋದು ಅನ್ನೋದೊಂದು ಇದು ಬಂತಾ?
ಬಂತು, ಚೆನ್ನಾಗಿದೆ.
ಹಾಂ, ಮಾಡಲ್ ಹೆಂಗಿದ್ರು ಹೇಳಿ
ನಾನು ಚೆನ್ನಾಗಿದ್ದಾರೆ. ಭಯ ಆಯ್ತು ಒಂದ್ ಸ್ವಲ್ಪ ಸ್ಟಾರ್ಟಿಂಗು, ಆಮೇಲೆ ಆಮೇಲೆ ಏನ್ ಭಯ ಆಗ್ಲಿಲ್ಲ.
ಸ್ಟಾರ್ಟಿಂಗಲ್ಲಿ. ಹಾಂ,
ಚೆನ್ನಾಗ್ ಬಂತು, ಫೈನಲ್ ಆಗಿ ಚೆನ್ನಾಗ್ ಬಂತು.
ಫೈನಲ್ ಆಗಿ ಕಾವ್ಯ ಅವರೇ, ಏನನ್ನಿಸ್ತು?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ತುಂಬ ಪೇಷನ್ಸಿಂದ ಮಾಡಿದರು.
ಹ್ಞೂ
ಬೆಳಗ್ಗೆ ಬಂದಿದ ತಕ್ಷಣ ಎಲ್ಲ ಗಾಬರಿ ಗಾಬರಿಲಿ ಆ ಥರ ಎಲ್ಲ ಏನೂ ಮಾಡಲಿಲ್ಲ.
ಹ್ಞೂ
ಆ್ಯಂಡ್ ನನ್ನ ಸ್ಕಿನ್ ಟೋನ್ಗೆ ಕರೆಕ್ಟಾಗಿ ಮ್ಯಾಚ್ ಮಾಡಿ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ನೀಟ್ ವರ್ಕ್ ಮಾಡಿದ್ದಾರೆ.
ಹ್ಞೂ ಕಾಸ್ಟ್ಯೂಮ್ ಎಲ್ಲ ಇಷ್ಟ ಆಯ್ತಾ?
ಆ್ಯಕ್ಚುಲಿ ನಾನು ಬೆಳಗ್ಗೆಯಿಂದ ಅವ್ರಿಗೆ ಸುಮಾರು ಸತಿ ಹೇಳಿದೆ, ನನ್ನ ಸ್ಯಾರಿ ಕಲರ್ ತುಂಬ ಇಷ್ಟ ಆಯಿತು ಅಂತ. ಸ್ಯಾರಿ ಆಗಿರ್ಬೋದು, ಜುವೆಲ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ.
ಹೇರ್ ಸ್ಟೈಲ್ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು. ಯಾಕಂತಂದರೆ ನನಗಂತೂ ಒಂದೊಂದು ಸತಿ ಬಫ್ ಮಾಡಿದ್ರೆ ನನಗೆ ಸೆಟ್ ಆಗಲ್ಲ. ಅವ್ರಿಗೆ ಹೇಳ್ದೆ ಸ್ವಲ್ಪ ಈ ಥರ ಮಾಡಿ, ನಾನು ಹೇಳಿ ಹೆಂಗೆ ಇದು ಮಾಡಿದ್ನೋ ಅವ್ರು ಅದೇ ಥರನೇ ನನ್ನ ಫೇಸ್ಗೆ ಕರೆಕ್ಟಾಗಿ ಸೂಟ್ ಆಗೋ ಥರ ಹೇರ್ ಸ್ಟೈಲ್ ಮಾಡಿದ್ರು.
ಮಾಡಿದ್ರ? ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ನಾನು 10 ಆನ್ 10 ಕೊಡ್ತೀನಿ.
ಓಕೆ.
ಯಾಕಂತಂದರೆ ಅವ್ರು ಅಷ್ಟು ಪೇಷನ್ಸಿಂದ ತುಂಬ ಚೆನ್ನಾಗಿ ನನ್ನನ್ನು ಟ್ರೀಟ್ ಮಾಡಿದ್ರು ಕೂಡ.
ಹ್ಞೂ ಹ್ಞೂ
ನಂಗೆ ತುಂಬ ಇಷ್ಟ ಆಯಿತು.
ನಿಮ್ಗೇನು ಅನಿಸ್ತು?
ನನಗೆ ಫಸ್ಟು ಭಯ ಆಯಿತು.
ಹ್ಞೂ
ಆಮೇಲೆ ಫುಲ್ಲು ಕಂಫರ್ಟಬಲ್ ಫೀಲ್ ಕೊಟ್ಬಿಟ್ರು ಅವರೇ.
ಹ್ಞೂ
ಎಲ್ಲ ಮಾಡಿ, ನಿಧಾನ ಮಾಡಿ, ಪರವಾಗಿಲ್ಲ, ಗಾಬರಿ ಬೀಳಬೇಡಿ ಅಂತ.
ಹ್ಞೂ
ಅದಕ್ಕೆ ಓಕೆ, ನಾನು ಚೆನ್ನಾಗಿ ಮಾಡ್ತೀನಿ, ಮುಂದೆ ಚೆನ್ನಾಗಿ ಮಾಡ್ತೀನಿ ಅನ್ನೋ ಧೈರ್ಯ ಬಂದಿದೆ, ಕಾನ್ಫಿಡೆನ್ಸ್ ಬಂದೈತೆ.
ಕಾನ್ಫಿಡೆನ್ಸ್ ಬಂತಾ? Okay, thank you.
Thank you.
ಇಷ್ಟು ಝೂಮಾಗಿ ಹತ್ರದಲ್ಲಿ.
ಖುಷಿ.
Sorry,
edit ಮಾಡ್ಕೋಬೇಕು ಆಮೇಲೆ.
ಆನ್ ಮಾಡಿದ್ದೀರಾ? ಮೂರು ಜನ ಕರೆಕ್ಟಾಗಿ ಕಾಣ್ತಿದ್ದೀವಾ?
ಹಾಂ ಹಾಂ ಮ್ಯಾಮ್, ಹಾಂ ಮ್ಯಾಮ್.
ಖುಷಿ ಅವರೇ, ಏನು ಅನಿಸ್ತು ಇವತ್ತು?
ತುಂಬಾ ಚೆನ್ನಾಗಿತ್ತು. ಫಸ್ಟ್ ಥಿಂಗ್ ನನಗೆ ಈ ಅಕಾಡೆಮಿಕಲ್ಲಿ ಇಷ್ಟ ಆಗಿದ್ದು ಅಂದ್ರೆ, ನಾನು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದೆ ಲೇಟು.
ಲೇಟು.
ಸೊ 1 o'clock start ಮಾಡಿದ್ರು. ಸೊ ಈಗ ಆಲ್ಮೋಸ್ಟ್ ಟೈಮ್ 5:36 ಆಗಿದೆ, 5:49 ಆಗಿದೆ.
5:40.
ಸೊ ಮೇಕಪ್ ಆಗಿ ನಮ್ದು ಫೋಟೋಶೂಟು ಆಯಿತು, ಪ್ಲಸ್ ರೀಲ್ಸ್ ಆಯಿತು, ವಿಡಿಯೋಸ್ ಎಲ್ಲ ಆಯಿತು. So I think this was the first academy, ಅಂದರೆ ಇಷ್ಟು ವರ್ಷದಲ್ಲಿ ನನ್ನ ಜರ್ನಿಯಲ್ಲಿ ಇದೇ ಫಸ್ಟ್ ಅಕಾಡೆಮಿಕಲ್ಲಿ ಲೇಟಾಗಿ ಮೇಕಪ್ ಸ್ಟಾರ್ಟ್ ಆಗಿ ಬೇಗ ಫಿನಿಶ್ ಆಗಿರೋದು. Especially it's a portfolio shoot, not a demo class. So ಅದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಮೇಕಪ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸೆಟಲ್ ಆಗಿ ಮಾಡಿದ್ದಾರೆ. ಅಂದರೆ ಈ ಒಂದು ವೆದರ್ಗೆ ಯೂಶ್ವಲಿ ನಮಗೆ ಸಮ್ಮರ್ಸು ವಿಂಟರ್ಸ್ ಎಲ್ಲ ಬರುವಾಗ ಮೇಕಪ್ ತುಂಬ ಈಸಿಯಾಗಿ ಕೂರಲ್ಲ, ಯಾಕಂದರೆ ಸ್ಕಿನ್ ಡ್ರೈ ಆಗಿರುತ್ತೆ. ಬಟ್ ತುಂಬ ನೀಟಾಗಿ ಸ್ಕಿನ್ ಪ್ರಿಪ್ರೇಷನ್ ಮಾಡಿಕೊಂಡು ತುಂಬ ನೀಟಾಗಿ ಸಟಲ್ ಆಗಿ ಲುಕ್ ಮಾಡಿದ್ದಾರೆ. ಹೆವಿ ಮೇಕಪ್ ಅಂತ ಅನಿಸಿಲ್ಲ, ತುಂಬ ಲೈಟ್ ವೇಟ್ ಇತ್ತು. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕಮ್ಮಿ ಟೈಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಬ್ರೈಡ್ಸ್ ಅಂತ ಹೋಗುವಾಗ they will give you maximum 3 hours ಕೊಡಲ್ಲ, 1 ಅವರ್ 2 ಅವರ್ಸ್ ಕೊಡ್ತಾರೆ. ಸೊ ಅವರಿಗೆ ಇವರು ಪರ್ಫೆಕ್ಟಾಗಿ ಮಾಡ್ತಾರೆ, ಇಷ್ಟು ಕಮ್ಮಿ ಟೈಮಲ್ಲಿ ಅವ್ರು ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಮ್ಮಲ್ಲಿ ಅವರು ಇವತ್ತು ತೋರಿಸಿದ್ದಾರೆ. So I think all the best. So ನಿಮಗೂ ಏನಾದರೂ ಒಂದು ಮೇಕಪ್ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಇಷ್ಟ ಆಯ್ತಾ ಫೈನಲಿ?
ತುಂಬ ಇಷ್ಟ ಆಯಿತು.
ನಿಮ್ಗೇನ್ ಅನ್ಸ್ತು?
ನನ್ಗೇನ್ ಅನ್ಸ್ತು, ನಮ್ಮ ಮಾಡಲ್ ಕೋಆಪ್ರೇಟ್ ಮಾಡಿದ್ರು ಎಲ್ಲದಕ್ಕೂ.
ಜೋರಾಗಿ ಹೇಳಿ. ಹ್ಞೂ
ತುಂಬಾ ಪೇಶನ್ಸ್ ಇಂದ ಕುಂತಿದ್ರು. ಅವರು ಸ್ಕಿನ್ ಎಲ್ಲ ಮೇಂಟೈನ್ ಮಾಡವ್ರೆ, ಚೆನ್ನಾಗಿತ್ತು, ಇಷ್ಟ ಆಯ್ತು.
ಹ್ಞೂ ಚಲೋ. ಫೈನಲ್ ಆಗಿ ಇಷ್ಟ ಆಯ್ತಾ? ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನಮ್ಮ ಸ್ಟೂಡೆಂಟ್ಗೆ?
9 ಆನ್ 10 ಕೊಡ್ತೀನಿ. ಯಾಕೆ 1 ಮಾರ್ಕ್ಸ್ ಕಟ್ಟು ಅಂದರೆ 10 ಆನ್ 10 ಕೊಟ್ಟರೆ ಅವ್ರ ಕಾನ್ಫಿಡೆನ್ಸ್ ಜಾಸ್ತಿ ಬರುತ್ತೆ. ಸೊ ಮತ್ತೇನಾದರೂ ಮಿಸ್ಟೇಕ್ಸ್ಗಳು ಮಾಡ್ತಾರೆ. ಸೊ 1 ಮಾರ್ಕ್ ಕಮ್ಮಿ ಕೊಟ್ಟರೆ ಅಟ್ಲೀಸ್ಟ್ ಅವರು ಇನ್ನೂ ಒಂದಷ್ಟು ಇದನ್ನು ಅವ್ರು ಮಾಡ್ತಾ ಹೋಗ್ತಾರೆ, ಲೈಕ್ ಅವರಲ್ಲೇ ಒಂದಷ್ಟು ಕರೆಕ್ಷನ್ಸ್ನ ಅವ್ರು ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ 9 ಆನ್ 10 ಕೊಡ್ತೀನಿ.
Thank you.
Thank you.
ಹಾಗೆ ಟೈಮ್ ಸಿಕ್ಕಿದಾಗ ಮಾಡಲ್ಸ್ನ ಮಾತಾಡಿಸ್ತಿದ್ದೆ. ಹಾಗೆ ಫೋಟೋಶೂಟ್ ನಡಿಬೇಕಾದ್ರೆ ಅಲ್ಲೂ ಕೂಡ ನೋಡಬೇಕು, ಇದೇ ಥರ ಫೋಟೋಸ್ ವೀಡಿಯೋಸ್ ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದೆಲ್ಲ ಕರೆಕ್ಟಾಗಿ ಆಗ್ತಿದೆಯಾ ಅಂತ ನೋಡಬೇಕು. ಹಾಗೆ ಎಲ್ಲ ಮಾಡಲ್ಸ್ನ ಸೇರಿಸಿ ಒಂದಷ್ಟು ವೀಡಿಯೋಸ್ ರೀಲ್ಸ್ ಎಲ್ಲ ಮಾಡಿಸಿದ್ವಿ. ಯಾಕಂದ್ರೆ ನಾವು ಡ್ಯಾನ್ಸು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರೊಫೆಷ್ನಲ್ ಮಾಡಲ್ಸ್ ಆಗಿರೋದ್ರಿಂದ. ಹಂಗಾಗಿ ಅದನ್ನು ಕೂಡ ಎಲ್ಲ ಮಾಡಿಸಿದ್ವಿ. ಅವರು ಆನ್ ಸ್ಪಾಟಲ್ಲೇ ಎಲ್ಲ ಪ್ರಿಪೇರ್ ಆಗಿ ಪಟ್ ಅಂತ ಹೇಳಿದ ತಕ್ಷಣ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು. ಚೆನ್ನಾಗಿ ಬಂತು ಎಲ್ಲದೂ ಕೂಡ. ಫೈನಲ್ ಆಗಿ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಯಾವ ರೀತಿ ಇದೆ ಅಂತ. ನಿಜವಾಗ್ಲೂ ನನಗಂತೂ ಪ್ರತಿಯೊಬ್ಬರದ್ದು ಕೂಡ ಇಷ್ಟ ಆಯಿತು. ಒಬ್ರಿಗಿಂತ ಒಬ್ಬರು ಎಲ್ಲರೂ ಚೆನ್ನಾಗಿ ಮಾಡಿದರು. ಎಲ್ಲರಿಗೂ ಕೂಡ ಆಸೆ ಇರುತ್ತೆ ಅಲ್ವಾ, ನಮ್ಮ ಪೇಜಿಗೆ ಬರುವಂಥ ಮೊದಲನೇ ಫೋಟೋ ಇದೇ ಥರ ಬರಬೇಕು, ಹಿಂಗೆ ಇರಬೇಕು ಅಂತ. ಎಲ್ಲರೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬ ಚೆನ್ನಾಗಿ ಬಂದಿತ್ತು. ಕೆಲವೊಂದಷ್ಟು ಕಾಸ್ಟ್ಯೂಮ್ಸ್ ಎಲ್ಲ ರೆಂಟಿಗೆ ತಂದಿದ್ವಿ. ಇನ್ನು ಕೆಲವೊಂದಷ್ಟೆಲ್ಲ ಅವ್ರ ಹತ್ರ ಇರೋದನ್ನೇ ಹಾಗೆ ಎಲ್ಲ ಮ್ಯಾನೇಜ್ ಮಾಡಿದ್ವಿ. ಹಾಗೆ ಕಾಸ್ಟ್ಯೂಮ್ಗೆ ಮ್ಯಾಚ್ ಆಗೋ ಥರ ನನ್ನ ಹತ್ರ ಇರುವಂಥ ಜ್ಯುವೆಲ್ಸ್ನೇ ಮ್ಯಾಚ್ ಮಾಡಿ ಕೊಟ್ಟಿದ್ದೆ.
Move. Expression, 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 slow, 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 slow. ಪರವಾಗಿಲ್ಲ, ಪರವಾಗಿಲ್ಲ, ಒಂದು ಟೈಮ್ ತೊಗೊಂಡು ಆರಾಮ್ಸೆ ಆರಾಮ್ಸೆ, cool, cool. Expression, expression. Very good, very good. Slow, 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 slow. Hold ಮಾಡಿ, ಹೋಲ್ಡ್ ಮಾಡಿ. Relax, relax. Next, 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 next. ಆರಾಮ್ಸೆ, ಆರಾಮ್ಸೆ, ಆರಾಮ್ಸೆ ಮೇಡಮ್. ಬನ್ನಿ, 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 ಸ್ವಲ್ಪ ಫಾಸ್ಟ್. ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ. Look at the camera, camera ನೋಡಿ. ಎಸ್, ಮೂವ್ ಆಗಿ, ಮೂವ್ ಆಗಿ, ಮೂವ್ ಆಗಿ, ಮೂವ್ ಆಗಿ. Thank you.
ಬಾ.
ನಗಮ್ಮ ಸ್ವಲ್ಪ ನೀನು. ಇಲ್ಲ, ಹೌದಾ?
ಅವ್ರ ನಗು ಅಂದ್ರೆ ಅಳ್ತಾರೆ.
ಅವ್ನ ನಗ್ಲಿ, ನೀನು ವಾಕ್ ಮಾಡಮ್ಮ, ಚೆನ್ನಾಗಿ ವಾಕ್ ಮಾಡ್ತೀಯಾ?
ನಿನ್ನಲ್ಲ, ಅವಣ್ಣನ.
ನಾವು ಅಂದ್ಕೊಂಡಿರೋಂಥ ಯಾವೊಂದು ಕೂಡ ಶಾರ್ಟ್ಸು ಮತ್ತು ಯಾವೊಂದು ಮೂಮೆಂಟ್ ಕೂಡ ಮಿಸ್ ಆಗಬಾರ್ದು ಅಂತ ಎಲ್ಲದೂ ಕೂಡ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಿದ್ವಿ. ನನಗಂತೂ ವೀಡಿಯೋ ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತ ನೋಡೋಕೆ ಕ್ಯೂರಿಯಾಸಿಟಿ. ಆ ಅಣ್ಣಂಗಂತೂ ಸಖತ್ ಹಿಂಸೆ ಕೊಟ್ಟಿದ್ದೀವಿ ಅವತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಬಂತಾ ತೋರಿಸಿ ಹೇಗೆ ಬಂದಿದೆ ಅಂತ. ಹಾಗೆ ಹೇಗೋ ಬೇಗನೆ ಫೋಟೋಶೂಟ್ ಕೂಡ ಎಲ್ಲ ಮುಗೀತು. ವೀಡಿಯೋಸ್ ಒಬ್ಬರು ಒಬ್ಬರು ಫೋಟೋಸ್ ಎಲ್ಲ ಮಾಡಿ ಕೊಟ್ಟರು. ಅದಾದಮೇಲೆ ಇವಾಗ ನೆಕ್ಸ್ಟು ಸರ್ಟಿಫಿಕೇಷನ್ ಕೂಡ ಇಲ್ಲೇ ಆಗುತ್ತೆ.
ಏನು ಅನಿಸ್ತು ಸ್ಟೂಡೆಂಟ್ಸ್ ವರ್ಕ್ ಇವತ್ತು?
ನಂಗೆ ತುಂಬ ಇಷ್ಟ ಆಯಿತು ಅಕ್ಕ. ನಾನು ಫಸ್ಟ್ ಟೈಮ್ ಬಂದಿರೋದು ನಿಮ್ಮ ಅಕಾಡೆಮಿಗೆ.
ಹಾಂ, ಓಕೆ.
Thank you invite ಮಾಡಿದ್ದಕ್ಕೆ. ನಿಜ ಕಾಸ್ಟ್ಯೂಮ್ಸ್ ಆಗಲಿ ಜ್ಯುವೆಲರಿ ಆಗಲಿ ಪ್ರತಿಯೊಂದು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ.
ಹ್ಞೂ
ಆ್ಯಂಡ್ ನೀವೇ ನೋಡ್ತಿರ್ಬೋದು, ಮೇಕಪ್ಪು ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಅದು ಹೆಂಗೆ ಅನಿಸ್ತದೆ ನನಗೆ ಹೆವಿ ಅಂತ ಅನಿಸ್ತಾನೆ. ಮಳೆ ಬಂದ್ರೂ ಸಹ ನನಗದು ಏನು ಪ್ಯಾಚಿನೂ ಆಗಿಲ್ಲ, ಏನೂ ಆಗಿಲ್ಲ ನನಗೆ. ಹಾಗೆ ಒಂಥರ ಸ್ಟಿಕ್ಕಿಯಾಗಿ ಕುತ್ಕೊಂಡ್ಬಿಟ್ಟಿದೆ ನನ್ನ ಫೇಸಲ್ಲಿ.
ಹ್ಞೂ
ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ, ನಿಜ ಸಖತ್ತಾಗಿ ಮಾಡಿದ್ದೀರಾ. ಆ್ಯಂಡ್ ಅವರು ಅಷ್ಟೇ ಪೇಷನ್ಸಿಂದ ಚೆನ್ನಾಗಿ ಮಾಡಿದ್ರು ಮೇಕಪ್ಪು.
ಹ್ಞೂ
ಆ್ಯಂಡ್ ಏನೂ ಸಹ ಕೋಪ ಮಾಡ್ಕೊಳ್ಳಿಲ್ಲ, ಏನು ಬೇಕು ಅಂದ್ರೆ ನಾನು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ.
ಹ್ಞೂ
ಆ್ಯಂಡ್ thank you ಅಕ್ಕ.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ 10ಗೆ?
10ಗೆ 10 ಕೊಡ್ಬೋದು.
ಕೊಡ್ಬೋದಾ?
ಪ್ರತಿಯೊಂದು ಚೆನ್ನಾಗಿದೆ.
ಓಕೆ.
ಅಯ್ಯ, ಒಂದ್ ಮಾರ್ಕ್ಸ್ ಕಟ್ ಮಾಡೋಕ್ಕೂ ನಂಗೆ ಬೇಜಾರಾಗುತ್ತೆ. Because ಏನಂದ್ರೆ ಅವರು ಸಹ ಕಷ್ಟಪಟ್ಟು ಕಲಿತು ಇಷ್ಟು ಲುಕ್ ಕೊಟ್ಟಿದ್ದಾರೆ ಅಂದರೆ ನಿಜ ಅದು ಒನ್ ಮಂತಲ್ಲಿ ಸೂಪರ್ ಅಂತಲೇ ಹೇಳ್ಬೋದು. ತುಂಬ ಕಷ್ಟ ಇದೆ ಕಲಿಯೋದಕ್ಕೂ.
ಹ್ಞೂ
ಅವ್ರು ಕಲಿತು ಇಷ್ಟು ಲುಕ್ ಕೊಟ್ಟಿದ್ರೆ ತುಂಬ ಇಷ್ಟ ಆಯಿತು.
ಹ್ಞೂ
ಆ್ಯಂಡ್ ಇವ್ರ ಅಕಾಡೆಮಿ ಬಂದು ಪೂಜಾ ಮೇಕಪ್ ಅಂತ ಕುಣಿಗಲಲ್ಲಿದೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಬಂದು ಜಾಯ್ನ್ ಆಗ್ಬೋದು. ತುಂಬ ಚೆನ್ನಾಗಿ ಕ್ಲೀನಾಗಿ ಹೇಳ್ಕೊಡ್ತಾರೆ. ಆ್ಯಂಡ್ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ರು ಸ್ಟೂಡೆಂಟ್ಗೆ ಅಂತ. ಸೊ ನಿಮ್ಗೆ ಇಂಟ್ರೆಸ್ಟ್ ಬಂದರೆ ಅವ್ರ ನೆಕ್ಸ್ಟ್ ಬ್ಯಾಚು ನೆಕ್ಸ್ಟ್ ಮಂತೆ ಸ್ಟಾರ್ಟ್ ಆಗ್ತಿದೆ. ಇಂಟ್ರೆಸ್ಟ್ ಬಂದು ಜಾಯ್ನ್ ಆಗಿ. ಅವ್ರ ಇನ್ಸ್ಟಾ ID and contact number ಕೆಳಗಡೆ ಮೆನ್ಷನ್ ಮಾಡಿರ್ತಾರೆ, ಹೋಗಿ DM ಮಾಡಿ. Thank you, thank you ಅಕ್ಕ.
Thank you. Shweta, ನಿಮ್ಗೆ ಏನಿಸ್ತು ಹೇಳಿ?
ನನಗಕ್ಕ ಮಾಡೆಲ್ಸ್ ಅಂದ್ರೆ ಯಾವ ತರ ಇರ್ತಾರೋ ಅನ್ನೋದೊಂದು ಭಯ ಇತ್ತು.
ಹತ್ರ ಬಾ ಭವ್ಯ.
ತುಂಬಾ ಆಟಿಟ್ಯೂಡ್ ಇರ್ತದೆ ಅಂತ ಆ ಥರ ನನ್ನ ಮನ್ಸಲ್ಲಿ ಫೀಲ್ ಇತ್ತು. ನೀಟಾಗಿ ಮಾಡಿಸ್ಕೊಂಡ್ರು.
ಹ್ಮ್
ತುಂಬಾ ಏನು ನನಗೇನು ಬೇಜಾರು ಮಾಡಲಿಲ್ಲ. ನಂಗೆ ತುಂಬಾ ಖುಷಿ ಆಯ್ತಕ್ಕ.
ಹ್ಮ್
ಒಟ್ನಲ್ಲಿ ನಿಮ್ಮ ಅಕಾಡೆಮಿಲಿ ಕಲ್ತಿದ್ದಂತೂ ನಂಗೆ ತುಂಬಾ ಖುಷಿ ಅಕ್ಕ. ನಾನು ಬೆಂಗಳೂರಲ್ಲಿ ಎಷ್ಟೋ ಅಕಾಡೆಮಿಗಳು ಹುಡುಕ್ತೆ, ನಂಗೆ ಯಾವುದು ಸೆಟ್ ಆಗಿಲ್ಲ. ಬೆಂಗಳೂರಿಂದ ಕುಣಿಗಲ್ಗೆ ಬಂದು ನಾನು ಕಲ್ತಿದ್ದೀನಿ ಅಂದ್ರೆ ನನ್ಗೆ ಯಾವುದೋ ಜನ್ಮದ ಇದು ಅನ್ಕೋಬೋದು.
ಹ್ಮ್
ನಿಮ್ಮ ಅಕಾಡೆಮಿ ನಮಗೆ ಸಿಕ್ಕಿದೆ ಅಂದ್ರೆ ಅಕ್ಕ, ನಿಜವಾಗ್ಲೂ ಈ ತರ ಮೆಂಟ್ ನಮ್ಗೆ ಎಲ್ಲೂ ಸಿಗಲ್ಲ ಅಕ್ಕ. ಈ ತರ ಮೆಂಟರು ಈ ತರ ನಿಜವಾಗ್ಲೂ ಸಿಗಲ್ಲ ಅಕ್ಕ.
ವಾವ್.
ಪ್ರತಿ ಒಂದಕ್ಕೂ ಪ್ರತಿ ಒಂದ್ ಸಣ್ಣ ಪುಟ್ಟದಕ್ಕೆ ಎಲ್ಲದಕ್ಕೂ ಎಲ್ಲ ಹೊರಗಡೆ ಕರ್ಕೊಂಡೋಗಿ ಈಗೆಲ್ಲ ಕೊಡ್ಸ್ಕೊಂಬಂದು ಯಾರಾಗ ಈಗಿನ ಕಾಲದಲ್ಲಿ ಆ ತರ ಮಾಡ್ತಾರೆ ಹೇಳಿ? ಪ್ರತಿ ಒಂದು ಖುಷಿ ಆಯ್ತಕ್ಕ.
ನಿಮ್ಮ ಕಾಸ್ಟ್ಯೂಮ್ ಸೆಲೆಕ್ಟ್ ಮಾಡಿದ್ದು ನಿನ್ನೆ ಇಷ್ಟೊತ್ತಲ್ಲಿ,
ನೆನ್ನೆ ಸಾಯಂಕಾಲ.
ಹೌದಾ?
ಫೈನಲ್ ಆಗಿದ್ದು ನಿನ್ನೆ. ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂತ?
Thank you ಅಕ್ಕ. ಇದೆ ಅಕ್ಕ.
ಏನು ಬರ್ತಾನೆ ಇರ್ಲಿಲ್ಲ ಅಂದಿದ್ರಿ ಅಲ್ವಾ?
ಏನು ಬರ್ತಿರ್ಲಿಲ್ಲ ಅಕ್ಕ ನಂಗೆ. ಒಂದು ಸ್ಯಾರಿ ಡ್ರಿಪ್ಪಿಂಗ್ ಬರ್ತಿರ್ಲಿಲ್ಲ. ನಾನು ಹೇಳಿಲ್ವಾ, ಈ ತರ ಒಂದು ಪಾಲಿಟೋನ್ ಜುಟ್ಟು ಹಾಕೊಂಡ್ರೆ ನಂಗೆ ಹೇರ್ ಸ್ಟೈಲ್ ಬರ್ತಿರ್ಲಿಲ್ಲ. ಈಗ ಆಲ್ಮೋಸ್ಟ್ ಹೇರ್ ಸ್ಟೈಲ್ ಕಲ್ತಿದ್ದೀನಿ, ಸ್ಯಾರಿ ಡ್ರಿಪ್ಪಿಂಗ್ ಕಲ್ತಿದ್ದೀನಿ. ಮೇಕಪ್ ಅಂದ್ರೆ ಏನು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನಾನಾಯ್ತು, ನನ್ನ ಮನೆ ಆಯ್ತು ಅನ್ನೋ ಥರ ಇದ್ದವಳು ಈ ಥರ ಹೊರಗಡೆ ಬಂದು ಈ ಥರ ಮಾಡ್ತಿದ್ದೀನಿ ಅಂದ್ರೆ ನನಗೆ ಖುಷಿ ಆಗ್ತಿದೆ ಅಕ್ಕ.
ಓಕೆ, Thank you.
Thank you ಅಕ್ಕ.
ನಿಮ್ಗೂ thank you ಇಷ್ಟೊತ್ತವರೆಗೂ ಪೇಷನ್ಸ್ ಇಂದ ನಮ್ಮ ಜೊತೆ ಇದ್ದಿದ್ದಕ್ಕೆ.
Thank you ಅಕ್ಕ.
ಓಕೆ, Ashwini ಅವರೇ, ಏನನ್ಸ್ತು ಇವತ್ತು ನಿಮ್ಮ ಸಿಸ್ಟರ್
Thank you.
ತುಂಬ ಚೆನ್ನಾಗಿ ಅನಿಸ್ತು.
ನಿಮಗೆ ಮೇಕಪ್ ಮಾಡಿರೋದು?
ಅಬ್ಸಲ್ಯೂಟ್ಲಿ ಅಮೇಝಿಂಗ್. ಕಾಸ್ಟ್ಯೂಮಿಂದ ಹಿಡಿದು ಎಲ್ಲ ಪ್ರತಿಯೊಂದು ಹೇರ್ ಸ್ಟೈಲ್, ಮೇಕಪ್ ಎಲ್ಲ ತುಂಬ ಡೀಟೇಲಾಗಿ ಮಾಡಿದ್ದಾರೆ. ಈಚ್ ಆ್ಯಂಡ್ ಎವ್ರಿಥಿಂಗ್, ಎಲ್ಲ ಚಿಕ್ಕ ಚಿಕ್ಕ ಥಿಂಗ್ಸನ್ನು ತುಂಬ ಡೀಟೇಲಾಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕಮ್ಮಿ ಟೈಮಲ್ಲಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಅನ್ಸಿತ್ತಾ ನಿಮಗೆ ಫೈನಲ್ ಲುಕಿಂಗ್ ಬರ್ಬೋದಂತ?
ಮತ್ತು ಅದೇ ಅವರು ತುಂಬ ಪೇಷನ್ಸಿಂದ ಮಾಡ್ತಿದ್ರು. ನನ್ನ ಕಾನ್ಫಿಡೆನ್ಸ್ ಇತ್ತು ಮಾಡ್ತಾರೆ ಅಂತ.
ಇತ್ತ? ಓಕೆ, ಏನನ್ಸ್ತು ಫೈನಲ್ ಆಗಿ?
ಹೌದು, ಇತ್ತು. ಸೊ ಫೈನಲ್ಲಾಗಿ ಅದೇ ಡಿಸಪಾಯಿಂಟ್ ಮಾಡಲ್ಲ. ಫಸ್ಟ್ ಟೈಮ್ ಆದ್ರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸ್ಪೀರಿಯನ್ಸ್ಡ್ ಬ್ಯೂಟಿಷಿಯನ್ಸ್ ಮಾಡ್ದಂಗೆ ಮಾಡಿದ್ದಾರೆ. ಸೊ ಡಿಸಪಾಯಿಂಟ್ ಮಾಡಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ ಓಕೆ, ಇಷ್ಟ ಆಯ್ತಾ?
ಹೌದು, ತುಂಬ.
ಓಕೆ,
ನಾನು 11 on 10 ಕೊಡ್ತೀನಿ.
ಓ ಸೂಪರ್.
Because ಈ ಹೇರ್ ಸ್ಟೈಲ್ ಎಲ್ಲ ತುಂಬ ಯೂನೀಕ್ ಆಗಿ, ಪರ್ಫೆಕ್ಟಾಗಿ, ರಿಸೆಪ್ಷನ್ ಲುಕ್ ಎಲ್ಲ ಪರ್ಫೆಕ್ಟ್ ಆಗಿದೆ.
ಇಷ್ಟ ಆಯ್ತಾ ಫೈನಲಿ?
ಹಾಂ, ತುಂಬ ಚೆನ್ನಾಗಿದೆ.
ನಿಮ್ಗೆ ಏನನ್ಸ್ತು ಹರ್ಷಿತ್ ಅವರೇ?
ನಂಗೆ ಮೊದಲು ಭಯ ಆಗ್ತಾ ಇತ್ತು, ಏನಪ್ಪ ಮಾಡೋದು, ಎಲ್ಲರೂ ಮಾಡೆಲ್ಸ್ ಬಂದಿದ್ದಾರೆ, ನಾನು ನನ್ನ ಸಿಸ್ಟರ್ನೇ ಕರ್ಕೊಂಬಂದಿದ್ದೀನಿ. ಬಟ್ ಇನ್ನೊಂದೇನು ಅಂದರೆ ಎಲ್ಲರೂ ಮಾಡೆಲ್ಸ್ ಎಲ್ಲ ಫೇಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಬಟ್ 1 ಇಯರ್ ಬ್ಯಾಕ್ ನಾನು ನಮ್ಮ ಹುಡುಗಿ ನೋಡಿದ್ದಿದ್ದು. ಬಟ್ ಈಗ ಸ್ವಲ್ಪ ಸಣ್ಣನೂ ಆಗ್ಬಿಟ್ಟಿದ್ದಾಳೆ.
ಹ್ಮ್ ಹ್ಮ್
ಕಾಲೇಜ್ಗೆ ಹೋಗ್ಬೇಕಾದ್ರೆ ಫೇಸು ಸ್ವಲ್ಪ ಮೇಂಟೈನ್ ಇರಲಿಲ್ಲ. ಬಟ್ ಹೆಂಗೆ ಬರುತ್ತೋ ಫೈನಲ್ ಲುಕ್ಕು, ಅವ್ರನ್ನೆಲ್ಲ ನೋಡಿ ನಮ್ದು ಹೆಂಗೆ ಬರುತ್ತೋ ಏನು ಅಂತ ಅಂದ್ಕೊಂಡಿದ್ದೆ. ಬಟ್ ನಿಜ ತುಂಬ ಚೆನ್ನಾಗಿ ಬಂದಿದೆ ಔಟ್ಪುಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಫೈನಲ್ ಆಗಿ.
ಹ್ಮ್ ಹ್ಮ್
ಹೇರ್ ಸ್ಟೈಲು ಅಷ್ಟೇ, ಇವತ್ತೇ ಫಸ್ಟು ಮಾಡಿದ್ದು, ಬಟ್ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್
ನನಗೆ ಖುಷಿ ಆಯಿತು ಮ್ಯಾಮ್.
ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂತಾ?
ಹ್ಞೂ, ನಿಜ ತುಂಬ ಖುಷಿ ಆಯಿತು. ಆ ಒಂದು ಐ ಮೇಕಪ್ಪಿಂದ ಹಿಡಿದು ತುಂಬ ಕಷ್ಟ ಕಷ್ಟ ಇತ್ತು, ಬಟ್ ಚೆನ್ನಾಗಿ ಬಂದಿದೆ. ಮಾಡ್ತೀನಿ ಅಂತ ನಿಜ ಕಾನ್ಫಿಡೆನ್ಸ್ ಬಂದಿದೆ.
Okay,
thank you ma'am.
Thank you, all the best.
Thank you.
ಸರ್ಟಿಫಿಕೇಷನ್ಗೆ ಕೂಡ ಅವತ್ತೇ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ಸಂಡೇ ಎಲ್ಲ ಊರುಗಳಿಗೆ ಹೋಗಿ ಮಕ್ಕಳಿಗೆಲ್ಲ ಮಂಡೇಯಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ರೆಡಿ ಮಾಡ್ಕೋಬೇಕು ಅಂದ್ಬಿಟ್ಟು ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು ಕೆಲವೊಬ್ರು ಸ್ಟೂಡೆಂಟ್ಸು. ಹಂಗಾಗಿ ಇವತ್ತೇ ಮುಗಿಸ್ಬಿಡೋಣ, ಇಲ್ಲೇ ಹೇಗೂ ಬಂದಿದ್ವಲ್ಲ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈಗ ಅದಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೀವಿ. ಅಟ್ಮಾಸ್ಫಿಯರ್ ಅಂತೂ ತುಂಬಾ ಚೆನ್ನಾಗಿತ್ತು. ವೆದರ್ ನೀವು ನೋಡ್ತಿರ್ಬೋದು ಎಷ್ಟು ಕೂಲಾಗಿ ಸಖತ್ತಾಗಿತ್ತು. ಬಟ್ ಸ್ವಲ್ಪ ಟೈಮು ಜಾಸ್ತಿ ಆಯಿತು, ಒಂದು ಹಾಫ್ ಆನ್ ಅವರ್ ಲೇಟ್ ಆಯ್ತು ಅಷ್ಟೇ. ನಾವು ಅಲ್ಲಿ ಅವ್ರಿಗೆ ಹೇಳಿದ್ದಕ್ಕಿಂತ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ನಾವು ಅಲ್ಲಿ ಹೊರಡೋದು. ಹೇಗೋ ಬಂದಿದ್ವಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅವ್ರನ್ನ ಕೇಳಿದ್ವಿ. ಸರಿ ಆಯ್ತಂತ ಅವರೇನೋ ಪರ್ಮಿಷನ್ ಕೊಟ್ಟರು. ಎಲ್ಲ ಚೆನ್ನಾಗಾಯಿತು, ನಾವು ಅಂದ್ಕೊಂಡಿದ್ದ ಥರನೇ ಸರ್ಟಿಫಿಕೇಷನ್ ಕೂಡ ನಡೀತು. ಬಟ್ ಒಂದು ಪ್ರಾಬ್ಲಮ್ ಆಯಿತು.
ಸ್ವಲ್ಪ ಕ್ಯಾಮ್ರಾ ಫೇಸ್.
ಏನು ಅನಿಸ್ತು ಇವತ್ತು ಸರ್ಟಿಫಿಕೇಟ್ ತಗೊಂಡಿದ್ದೀರಾ ಫೈನಲಿ?
ಖುಷಿ ಆಯಿತು ಮ್ಯಾಮ್ ನನಗೆ. ನಾನು ಬೆಂಗಳೂರಿಂದ ಬಂದಿದ್ದಕ್ಕೂ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ನಂಬಿಕೆ ಬಂದೈತೆ. ನೀವು ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ, ಕಾನ್ಫಿಡೆನ್ಸ್ ಇದೆ ನನಗೆ, ನಾನು ಮಾಡ್ತೀನಿ ಅಂತ.
ಅಲ್ಲ, ಬೆಂಗಳೂರಲ್ಲಿ ಅಷ್ಟೊಂದು ಅಕಾಡೆಮಿ ಇದ್ರು ನಮ್ಮನ್ನ ಯಾಕೆ ಚೂಸ್ ಮಾಡಿದ್ರಿ?
ಏನೋ ಗೊತ್ತಿಲ್ಲ ಮ್ಯಾಮ್, ನಂಗೆ ಇಷ್ಟ ಆಯಿತು. ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ, ಹಂಗೆ ಇಷ್ಟ ಆಯಿತು ನನಗೆ, ಅದಕ್ಕೆ.
ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸ್ಯಾಟಿಸ್ಫೈ ಆಯ್ತಾ?
ಎಸ್ ಮ್ಯಾಮ್, ಆಯಿತು.
ಆಯ್ತಾ? Okay, all the best. ನೀವು ಒಂದು ಸ್ಟೇಜಿಗೆ ಬನ್ನಿ.
ಆಯ್ತು ಮ್ಯಾಮ್, thank you.
ಆದಷ್ಟು ಬೇಗ ಸಿಗಲಿ. ಅವರು ಕ್ಲಾಸ್ ಅಷ್ಟು ಜೋರಾಗಿ ಹೊಡೆದ್ರು. ಸಪೋರ್ಟ್ ಮಾಡ್ಬೇಕು ಗೊತ್ತಾ? ಹೇಳಿ ಜಯ ಅವರೇ, ಏನು ಅನಿಸ್ತು ನಿಮಗೆ?
ನನಗೆ ತುಂಬ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತೈತಾ?
ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ನೀವು ಜಾಸ್ತಿ ಸಪೋರ್ಟ್ ಮಾಡಿದ್ದೀರಾ, ನೀವು ಜಾಸ್ತಿ ಸಪೋರ್ಟ್ ಮಾಡಿದ್ದೀರಾ.
ಹಾಂ, ಜೋರಾಗಿ.
ಮತ್ತೆ ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ಅಂತೂ ಬಂದ್ಬಿಟ್ಟೈತೆ ನನಗೆ.
ಬಂದೈತಾ?
ನಿಜ ಬಂದೈತೆ.
ನಿಮಗೆ ಕಲ್ತಿದ್ದೀನಿ ಅನ್ಸ್ತಿದ್ಯಾ?
ಕಲ್ತಿದ್ದೀನಿ ಅನ್ಸಿದೆ. ಇವತ್ತಿಂದು ಪೋರ್ಟ್ಫೋಲಿಯೋ ಶೂಟ್ ನೋಡಿದ್ರೆ ನಿಜ ನಾನು ಕಲ್ತಿದ್ದೀನಿ, ಇನ್ನು ಮುಂದೆ ಮಾಡ್ತೀನಿ ಅನ್ನೋ ಧೈರ್ಯ, ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್ ಬಂತಾ? ಓಕೆ.
ನೀವು ಚೆನ್ನಾಗಿ ಕಲ್ಸಿದ್ದೀರಾ ನಮಗೆ. ನಾವು ಹಿಂಗೆಲ್ಲ ಹಿಂಗೆ ಅಂತ ನೀವು ಅರ್ಥ ಮಾಡಿಸ್ಕೊಂಡು ಹೇಳ್ತೀರಾ, ಕಲ್ಸಿದ್ದೀರಾ.
All the best.
ತುಂಬಾ ಖುಷಿ ಆಯ್ತಕ್ಕ. ನಾನು ಬೆಂಗಳೂರಿಂದ ಕುಣಿಗಲ್ ಬಂದಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಬಂದಿದ್ದೀನಿ. ಊರಲ್ಲೆಲ್ಲ ಇದೆ, ಎಷ್ಟು ನೀವು ಕಂಡಂಗೆ ಎಷ್ಟೊಂದು ಅಕಾಡೆಮಿ ಇದೆ. ನಾನು ನಿಮ್ಮದು ಯೂಟ್ಯೂಬ್ ವ್ಲಾಗ್ಸ್ನ ನಾನು 1 ಇಯರಿಂದ ಫಾಲೋ ಮಾಡ್ತಿದ್ದೆ. ಅದು ನೋಡ್ಕೊಂಡು ನಾನು ಇಲ್ಲೇ ಕಲಿಬೇಕು. ಹೇಳ್ಬೇಕಂದ್ರೆ ನಂಗೆ ಈ ಫೀಲ್ಡ್ ಬರೋಕ್ಕೆ ಮನೆಯವರು ಇಷ್ಟಪಟ್ಟಿರ್ಲಿಲ್ಲ. ನನಗೆ ಇದು ಬರೋಕ್ಕೂ ನೆಸೆಸಿಟಿ ನಂಗಿಲ್ಲ. ನಿಮ್ಮ ವೀಡಿಯೋಸ್ ನೋಡಿ ನಾನು ಅಕ್ಕನ ಥರ ಆಗಬೇಕು, ಅಟ್ಲೀಸ್ಟ್ ಇಂಡಿಪೆಂಡೆಂಟಾಗಿ ದುಡಿಬೇಕು ಅನ್ನೋದಕ್ಕೋಸ್ಕರ ಬಂದೆ ಫಸ್ಟ್.
ಮುಂಚೆ ನಮ್ಮ ಹತ್ರ ಮೇಕಪ್ ಮಾಡಿಸ್ಕೊಂಡಿದ್ರಿ ಅಲ್ವಾ?
ಏನು ಬರ್ತಿರ್ಲಿಲ್ಲ ಕಣಕ್ಕ. ನಾನು ನಿಮ್ಮ ಹತ್ರ ಒಂದು 2-3 ಸಲ ಮೇಕಪ್ ಮಾಡ್ಸಿದ್ದೆ. ಬ್ರೈಡ್ಸ್ಗೂ ಒಂದು 2-3 ಜನ ಮಾಡಿಸ್ಕೊಟ್ಟಿದ್ದೆ. ಏನು ಬರ್ತಿರ್ಲಿಲ್ಲ ನನಗೆ. ಒಂದು ಹೇರ್ ಸ್ಟೈಲು ಬರ್ತಿಲ್ಲ. ಸ್ಯಾರಿ ನನಗೆ ನಾನು ಉಟ್ಕೊಳ್ಳೋಕೆ ಬೇರೆ ಪಾರ್ಲರ್ಗೆ ಅಮೌಂಟ್ ಕೊಟ್ಟು ಪಾರ್ಲರ್ ಹತ್ರ ಉಟ್ಕೋತಿದ್ದೆ. ಇವಾಗ ಆಲ್ಮೋಸ್ಟ್ ನನಗೆ ನನ್ನ ಮಗ್ಳಿಗೆ ಆಗೋಷ್ಟು, ಇನ್ನು ಬ್ರೈಡು ಅಟೆಂಡ್ ಮಾಡೋಷ್ಟು ಕಲ್ತಿದ್ದೀನಿ ಅಕ್ಕ ನಿಮ್ಮ ಹತ್ರ.
ಇವತ್ತು ಪೋರ್ಟ್ಫೋಲಿಯೋ ಏನು ಅನ್ಸ್ತು?
ತುಂಬ ಚೆನ್ನಾಗಿ ಬಂತಕ್ಕ. ಭಯ ಆಯಿತು ಸ್ವಲ್ಪ ಫಸ್ಟು, ಆಮೇಲೆ ಆಮೇಲೆ ಇಲ್ಲ ಮಾಡ್ಬೋದು. ನಾನು ಒಂದು ಸ್ವಲ್ಪ ಲೇಟ್, ನಾನು ನೀವೇ ನೋಡಿದ್ದೀರ ಸ್ಟಾರ್ಟಿಂಗಿಂದ ನಿಧಾನ, ಬೇಗ ನರ್ವಸ್ ಆಗ್ಬಿಡ್ತೀನಿ ಅಂದ್ಕೊಂಡು. ಚೆನ್ನಾಗಿ ಬಂತಕ್ಕ, ಇಷ್ಟ ಆಯಿತು, ಚೆನ್ನಾಗಿ ಬಂತಕ್ಕ.
ಫೈನಲ್ ಆಗಿ ಚೆನ್ನಾಗಿ ಬಂತಲ್ವಾ? ಇಷ್ಟ ಆಯ್ತು.
ಆ ಥರ ಬರಂಗೆ ನೀವು ನಮ್ಗೆ ಧೈರ್ಯ ಕೊಡ್ತೀರಲ್ಲ, ಅದೊಂದು ಖುಷಿ ಆಯ್ತು ಅಷ್ಟೇ, ಇನ್ನೇನಿಲ್ಲ. ನಿಮ್ಮಿಂದ ನಮ್ಗೆ ಸ್ಫೂರ್ತಿ ಅಷ್ಟೇ.
Okay, thank you.
ಎಲ್ಲ ಯಾವ ಹೇಳ್ಬೇಕಂದ್ರೆ ಯಾವ ಅಕಾಡೆಮಿಲೂ ಈ ಥರ ಫ್ರೀಡಮ್ ಆಗಿ ನೀಟಾಗಿ ಯಾರು ಹೇಳ್ಕೊಡಲ್ಲ. LKG ಮಕ್ಳಿಗೆ, ನರ್ಸರಿ ಮಕ್ಳು ಟ್ಯೂಷನ್ ಮಾಡ್ದಂಗೆ ಮಾಡ್ಕೊಡ್ತಾರೆ ನಮಗೆ. ಅದೊಂದು ಖುಷಿ ಅಷ್ಟೇ. ಏನು ಬರದೇ ಇದ್ದವ್ರಕ್ಕ ಆರಾಮಾಗಿ ಬಂದು ಕಲಿಬೋದು ನಿಮ್ಮ ಹತ್ರ. Thank you ಅಕ್ಕ.
Thank you, all the best.
ನಾವು ಅಲ್ಲಿದ್ದಂಗೆ ಬೇರೆ ಒಂದು ಟೀಮ್ ಕೂಡ ರೆಸಾರ್ಟ್ಗೆ ಬಂತು. ಬಟ್ ಅವರು 5 ಗಂಟೆಗೆ ಬರ್ತಾರೆ ಅಂತ ಹೇಳಿದ್ದಿದ್ದು. ಬಟ್ ಅವರು 2 ಗಂಟೆಗೆ ಬಂದು ಸಿಕ್ಕಾಬಟ್ಟೆ ಅಲ್ಲಿ ಟಾರ್ಚರ್ ಕೊಡ್ತಿದ್ರು, ಹಾಡು ಹಾಕ್ಕೊಂಡು ಜೋರಾಗಿ ಕಿರ್ಚಾಡೋದು ಆ ಥರ ಎಲ್ಲ ಮಾಡ್ತಿದ್ರು. ನಾವು ಅದನ್ನೇನು ಅವ್ರಿಗೆ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಲಿಲ್ಲ, ಬೇಡ ಬಿಡಿ ಹೋಗಲಿ, ಇನ್ನೊಬ್ರಿಗೆ ನಾವು ಕೂಡ ತೊಂದರೆ ಕೊಡಬಾರ್ದು ಅಂತ ಸುಮ್ಮನೆ ಆಗಿದ್ವಿ. ಬಟ್ ಲಾಸ್ಟ್ ಮೂಮೆಂಟಲ್ಲಂತೂ ನಿಜ ನಮ್ಮ ಒಂದು ಸ್ಪೆಷಲ್ ಮೂಮೆಂಟ್ನ ಸಿಕ್ಕಾಬಟ್ಟೆ ಹಾಳು ಮಾಡಿದ್ರು ಅಂತಲೇ ಹೇಳ್ಬೋದು.
ಆಮೇಲೆ ನೀವು ತುಂಬ ಸಪೋರ್ಟ್ ಮಾಡಿದ್ದೀರ ಇಲ್ಲಿವರೆಗೂ. ಯಾವುದು ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನು ರಿಸ್ಟ್ರಿಕ್ಷನ್, ನಮಗೆ ಚಾಯ್ಸ್ ಬಿಡ್ತೀರಾ, ಪೋರ್ಟ್ಫೋಲಿಯೋ ಆಗಲಿ ಇನ್ನೊಂದಾಗಲಿ.
ಬ್ಯಾಕ್ಗ್ರೌಂಡಲ್ಲೆಲ್ಲ ಜೋರಾಗಿ ಹಾಡು ಹಾಕ್ಕೊಂಡು ಕಿರ್ಚಾಡ್ತಿದ್ರು. ಹಂಗಾಗಿ ವೀಡಿಯೋನ ನಾನು ಇಲ್ಲಿ ಒರ್ಜಿನಲ್ ಆಗಿ ಹಾಕೋಕ್ಕಾಗ್ತಿಲ್ಲ, ಕಾಪಿರೈಟ್ ಬರುತ್ತೆ ಮ್ಯೂಸಿಕ್ ಎಲ್ಲ ಬರೋದ್ರಿಂದ. ನನ್ನ Instagram IDಲಿ ನಾನು ಅಲ್ಲಿ ನಮ್ಮ ಸ್ಟೂಡೆಂಟ್ಸ್ದು ರಿವ್ಯೂ ಎಲ್ಲ ಅಲ್ಲಿ ಶೇರ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಬೇಕಿದ್ರೆ ನೀವು ಚೆಕ್ ಮಾಡ್ಬೋದು. ನನ್ನ Instagram ID ಮತ್ತು ನನ್ನ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಹಾಕಿರ್ತೀನಿ. ಹಾಗೆ ಇವತ್ತು ಒಬ್ಬರು ಸ್ಟೂಡೆಂಟ್ ಕೂಡ ಮಿಸ್ ಆದರು, ಅದೊಂದು ಬೇಜಾರಾಯಿತು. ಅವ್ರದ್ದು ಫ್ಯಾಮಿಲಿಲಿ ಏನೋ ಫಂಕ್ಷನ್ ಇದೆ, ಅಟೆಂಡ್ ಮಾಡಲೇಬೇಕು ಅಂತ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರು ಅವರು. ಹಂಗಾಗಿ ನಾವು ಆಲ್ರೆಡಿ ಎಲ್ಲ ಶೆಡ್ಯೂಲ್ ಆಗೋಗಿತ್ತು, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ ಬರ್ತೀನಿ ಅಂತ ಹೇಳಿದರು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಫ್ಯಾಮಿಲಿಲೆಲ್ಲ ಹೋಗಬೇಡ ಅಂತ ಹೇಳ್ತಿದ್ದಾರೆ, ನೆಕ್ಸ್ಟ್ ಬ್ಯಾಚಿಗೆ ನಾನು ಮಾಡ್ಕೊತೀನಿ ಅಂದರು. ಸರಿ ಆಯಿತು, ಹಾಗೆ ಮಾಡಿ, ಯಾರಿಗೂ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ನಾವು ಅವ್ರಿಗೆ ಎಕ್ಸ್ಕ್ಯೂಸ್ ಕೊಟ್ವಿ. ಹಂಗಾಗಿ ಅವರೊಬ್ಬರು ಇವತ್ತು ಮಿಸ್ ಆದರು. ಬಟ್ ಲಾಸ್ಟಲ್ಲಿ ಬೇಜಾರಾಯಿತು, ಅವರು ಕೂಡ ಇರಬೇಕಿತ್ತು ಇವತ್ತು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರ ಒಂದು ಸಿಚುವೇಶನ್ನು ನಾವು ಮ್ಯಾನೇಜ್ ಮಾಡಲೇಬೇಕಾಗುತ್ತೆ. ಕೆಲವ್ರಿಗೆಲ್ಲ ತುಂಬ ಅನಿವಾರ್ಯ ಇತ್ತು, ಕ್ಲಾಸ್ ಆದಷ್ಟು ಬೇಗ ಮುಗಿಸ್ಕೊಂಡು ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಹೋಗಬೇಕಿತ್ತು. ಹಂಗಾಗಿ ಇವತ್ತು ಒಂದು ಈ ದಿನನ ಮುಗಿಸಿ ಕೊಟ್ಟಿದ್ದಾಯಿತು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅವರ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸು, ನಮ್ಮ ಜೊತೆ ಅವರು ಇದ್ದಂಥ ಒಂದು ಕ್ಷಣಗಳನ್ನೆಲ್ಲ ಶೇರ್ ಮಾಡ್ತಿದ್ರು. ಬಟ್ ಒರ್ಜಿನಲ್ ಆಗಿ ವಿಡಿಯೋ ಹಾಕೋಕ್ಕಾಗ್ತಿಲ್ಲ. ನನ್ನ Instagram IDಯಲ್ಲಿ ಎಲ್ಲ ರೀಲ್ಸು, ವೀಡಿಯೋಸ್ ಎಲ್ಲದನ್ನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಅಲ್ಲೋಗಿ ಒಂದ್ಸಲ ಚೆಕ್ ಮಾಡಿ. YouTube ಶಾರ್ಟ್ಸಲ್ಲಿ ಕೂಡ ಮಾಡೆಲ್ಸ್ದು ಮತ್ತು ಸ್ಟೂಡೆಂಟ್ಸ್ ವರ್ಕ್ನು ಕೂಡ ಶೇರ್ ಮಾಡ್ತೀನಿ.
ಫೈನಲ್ ಆಗಿ ಸರ್ಟಿಫಿಕೇಷನ್ ಡೇ ಕೂಡ ಮುಗೀತು. ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗೂ ಆಲ್ the best ಹೇಳ್ತೀನಿ. ಎಲ್ಲರೂ ಆದಷ್ಟು ಬೇಗ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಎಲ್ಲರಿಗೂ ಕೂಡ ವರ್ಕ್ ಸಿಗಲಿ ಆದಷ್ಟು ಬೇಗ. ನೀವು ಅಂದ್ಕೊಂಡಿರೋದೆಲ್ಲರಿಗೂ ಕೂಡ ನಿಮ್ಮ ಲೈಫಲ್ಲಿ ಈಡೇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ನನ್ನ Instagram ಪೇಜಲ್ಲಿ ನಾನು ರಿವ್ಯೂ ವೀಡಿಯೋಸ್ ಎಲ್ಲ ಶೇರ್ ಮಾಡಿರ್ತೀನಿ. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಎನ್ಕ್ವೈರಿ ಕೂಡ ಬರ್ತಾ ಇದೆ. ನೆಕ್ಸ್ಟ್ ಬ್ಯಾಚು ಈ ಮಂತು 12ತಿಂದ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅಡ್ಮಿಷನ್ಸ್ ಎಲ್ಲ ಆಗ್ತಾ ಇದೆ, ಲಿಮಿಟೆಡ್ ಸೀಟ್ಸ್ ಅಷ್ಟೇ ತಗೊಳ್ಳೋದು. ಯಾರಿಗಾದ್ರೂ ಕ್ಲಾಸಿಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇತ್ತಂದರೆ ನೀವು ಕೂಡ ಜಾಯಿನ್ ಆಗ್ಬೋದು. ಸ್ಕ್ರೀನ್ ಮೇಲೆ ನನ್ನ ಇನ್ಸ್ಟಾ ID ಮತ್ತು ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡಿರ್ತೀನಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಫೈನಲಿ ಸರ್ಟಿಫಿಕೇಷನ್ ಕೂಡ ಮುಗೀತು, ಎಲ್ಲರೂ ಖುಷಿಯಾಗಿ ಹೋದರು. ಅಲ್ಲಿ ಒಂದು ಆ ಟೈಮಲ್ಲಿ ಬೇಜಾರಾಯಿತು ಅಷ್ಟು ಬಿಟ್ಟರೆ ಅಲ್ಲಿಯ ಓನರ್ಸ್ ಆಗಿರ್ಬೋದು, ಅಲ್ಲಿಯ ಸ್ಟಾಫ್ ಎಲ್ಲ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ಯಾರಿಗಾದ್ರೂ ಆ ರೆಸಾರ್ಟ್ಗೆ ಹೋಗೋ ಇಂಟ್ರೆಸ್ಟ್ ಇದ್ದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ, ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿದೆ. ನಾವು ಕೂಡ ಇನ್ನೊಂದು ಸಲ ಯಾವಾಗಾದರೂ ಫ್ಯಾಮಿಲಿನೋ ಇಲ್ಲ ನಮ್ಮ ಸ್ಟೂಡೆಂಟ್ಸ್ ಜೊತೆನೋ ಹೋಗಿ ಬರಬೇಕಂತ ಕೂಡ ಅಂದ್ಕೊಂಡಿದ್ದೀನಿ. ಹೋದಾಗ ನಾನು ಕಂಪ್ಲೀಟಾಗಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ students work ಹೇಗಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನೊಂದು ಲಾಸ್ಟಲ್ಲಿ ಏನು ಹೇಳ್ತೀನಿ ಅಂದರೆ, ವೀಡಿಯೋನ ಕೊನೆವರೆಗೂ ನೋಡಿದವ್ರಿಗೆ ಎಲ್ಲರಿಗೂ thank you so much. ಆದಷ್ಟು ಯಾರಿಗೂ ತೊಂದರೆ ಕೊಡಬೇಡಿ. ನಮ್ಮ ಲೈಫ್ ಏನಿದೆ ಅದನ್ನು ನಾವು ನೋಡ್ಕೊಂಡು ಹೋದರೆ ಸಾಕು ಅಷ್ಟೇ. ದೇವರು ಎಲ್ಲದನ್ನು ನೋಡ್ತಿರ್ತಾರೆ, ಯಾರು ಹೇಗೆ ಏನು ನಡೀತಿದೆ ಅಂತ ಎಲ್ಲ ನೋಡ್ತಿರ್ತಾರೆ. ಯಾರಿಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.